Friends, welcome back to my YouTube channel. Electrical ಟಿಪ್ಸ್ಗಾಗಿ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾನು ಹಾಕೋ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ಒಂದು ಸಿಂಪಲ್ ಆಗಿರೋ ಟಾಪಿಕ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇದು ಬೇಸಿಕ್ಕಾಗಿ ಒಂದು ಸ್ವಿಚ್ಚು ಒಂದು ಸಾಕೆಟು ಯಾವ ರೀತಿಯಾದ ಕನೆಕ್ಷನ್ ಇರುತ್ತೆ, ಇನ್ ಕೇಸ್ ನಿಮ್ಮಲ್ಲಿ ಯಾವುದೇ ಸ್ವಿಚ್ಚು ಪ್ರಾಬ್ಲಮ್ ಇರಲಿ, ಸಾಕೆಟ್ ಪ್ರಾಬ್ಲಮ್ ಇರಲಿ, ಅದನ್ನ ಯಾವ ರೀತಿ ನೀವು ಚೇಂಜ್ ಮಾಡ್ಕೋಬೋದು ಅನ್ನೋದಕ್ಕೆ ನೀವು ಇದು ಕನೆಕ್ಷನ್ ಹೇಗಿರುತ್ತೆ ಅಂತ ತಿಳ್ಕೊಬೇಕಾಗುತ್ತೆ. ಇದು ತುಂಬ ಬೇಸಿಕ್ ಆಗಿರೋದ್ರಿಂದ ನಿಮಗೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ಬನ್ನಿ ಆಗಿದ್ರೆ ವೀಡಿಯೋನ ಶುರು ಮಾಡೋಣ. ಓಕೆ, ನಮಗೆ ಇವಾಗ ಕನೆಕ್ಷನ್ ಮಾಡೋದಕ್ಕೆ ಇವಾಗ ಇಲ್ಲೊಂದು 3 ಮಾಡಲ್ ಪ್ಲೇಟ್ ಬೇಕಿತ್ತು. ಆ್ಯಕ್ಚುಲಿ ನನ್ನ ಹತ್ರ ಇಲ್ಲ, 4 ಮಾಡಲ್ ಪ್ಲೇಟ್ ಇದು. ಇದನ್ನೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ನೆಕ್ಸ್ಟು ಒಂದು ಸಾಕೆಟ್ ತೊಗೊಂಡಿದ್ದೀನಿ, ಒಂದು ಸ್ವಿಚ್ಚು. ಸೊ ಒಂದು ಸಾಕೆಟ್ ಬಂದು 2 ನಂಬರ್ ಅಂತ ಕೌಂಟ್ ಆಗುತ್ತೆ, ಸ್ವಿಚ್ ಬಂದು 1 ನಂಬರ್ ಅಂತ ಕೌಂಟ್ ಆಗುತ್ತೆ. ಸೊ ಇನ್ನೊಂದು ಉಳಿತಲ್ವಾ, 1 2 3 4. ಓಕೆನಾ? ನೀವು ಒಂದೊಂದು ಕಾಲಮ್ನ 2 2 ಆಗಿ ಡಿವೈಡ್ ಮಾಡಿಕೊಂಡ್ರೆ ಇದು ಕಾಲಮ್ಸ್ ಅಂತ ಬರುತ್ತೆ. ಸೊ ಇದು 4 ಮಾಡಲು, ಆ್ಯಕ್ಚುಲಿ 3 ಮಾಡಲಾದರೆ ಒಂದು ಸ್ವಿಚ್ಚು ಒಂದು ಸಾಕೆಟ್ಗೆ ಕರೆಕ್ಟಾಗಿರುತ್ತೆ. ಸೊ ನನ್ನ ಹತ್ರ ಇವಾಗ ಇರೋದು 4 ಮಾಡಲಿದೆ. ಸೊ ಇದರಲ್ಲೇ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಒಂದು ಡಮ್ಮಿನ ಇಟ್ಕೊಂಡಿದ್ದೀನಿ. ಇದು ಡಮ್ಮಿ ಸ್ವಿಚ್ ಬಂದು ಇದು ಕ್ಯಾಪ್ ಕವರ್ ಮಾಡೋಣ. ಓಕೆನಾ? ಈ ರೀತಿಯಾಗಿ ನಿಮಗೆ ರೆಡಿ ಆದಮೇಲೆ ಇದು ಬ್ಯಾಕ್ ಲುಕ್ ಈ ಥರ ಇರುತ್ತೆ. ಸೊ ಇದು ನಿಮಗೆ ಫ್ರಂಟಲ್ಲಿ ನೋಡಬೇಕಂದ್ರೆ ಇದು ನಿಮಗೆ ರೈಟ್ ಸೈಡಿಗೆ ಫೇಸ್ ಕನೆಕ್ಷನ್ ಏನಿರುತ್ತಲ್ಲ, ಇದು ರೈಟ್ ಸೈಡಿಗೆ ಬರಬೇಕು. ನೀವು ಮಾಡೋ ಕನೆಕ್ಷನ್ನು ಲೆಫ್ಟ್ ಸೈಡಿಗೆ ನ್ಯೂಟ್ರಲ್ ಇರುತ್ತೆ, ಇದು ನ್ಯೂಟ್ರಲ್ಲು. ಓಕೆನಾ? ಇದು ಬಂದು ಸ್ವಿಚ್ಚು. ಈ ಸ್ವಿಚ್ ಆನ್ ಮಾಡಿದ್ರೆ ಇಲ್ಲಿ ಪವರ್ ಸಪ್ಲೈ ಆಗಬೇಕು. ಓಕೆನಾ? ಸೊ ಇದು ಕನೆಕ್ಷನ್ ಮಾಡಿ ನೋಡೋಣ ಬನ್ನಿ. ಸೊ ನಾವು ಇವಾಗ ಇಟ್ಕೊಂಡಾಗ ರೈಟ್ ಸೈಡ್ ಬರುತ್ತೆ. ಸೊ ನಾವು ಈಗ ಇಟ್ಕೊಂಡಾಗ ನಮ್ಮ ಲೆಫ್ಟ್ ಸೈಡಲ್ಲಿ ಫೇಸ್ ಬರುತ್ತೆ. ಓಕೆನಾ? ಇದು ಬಂದು ಲೋಡ್ ಇದು ಕೆಳಗಡೆ ಟರ್ಮಿನಲ್ ಯಾವಾಗಲೂ ಲೋಡ್ ಆಗಿರುತ್ತೆ, ಮೇಲ್ಗಡೆ ಟರ್ಮಿನಲ್ ಯಾವಾಗಲೂ ಔಟ್ಪುಟ್ ಆಗಿರುತ್ತೆ. ಅಂದರೆ ಇದು ಲೋಡು, ಇವಾಗ ಲೋಡ್ ವೈರ್ನ ಜಾಯಿನ್ ಮಾಡಿದ್ದೀನಿ. ಸೊ ಇದು ನಮಗೆ ಯಾವಾಗಲೂ ನಮ್ಮ ಉಲ್ಟಾ ಇಟ್ಕೊಂಡಾಗ ಲೆಫ್ಟ್ ಸೈಡಿಗೆ, ಅಂದರೆ ಹೀಗಿಟ್ಟರೆ ರೈಟ್ ಸೈಡಿಗೆ ಬರಬೇಕು. ಸೊ ಹೀಗಿದ್ದಾಗ ನಮ್ಮ ಲೆಫ್ಟ್ ಸೈಡಲ್ಲಿ ನಾವು ಇದನ್ನ ಕನೆಕ್ಟ್ ಮಾಡಬೇಕು.
ಯಾವಾಗಲೇ ನೀವು ವರ್ಕ್ ಮಾಡಬೇಕಾದ್ರೆ ಪವರ್ ಸಪ್ಲೈನ ಆಫ್ ಮಾಡಿಕೊಂಡು ಮಾಡಿ, ಯಾಕಂದರೆ ಸೇಫ್ಟಿ ಫಸ್ಟು, ಆಮೇಲೆ ಕೆಲಸ. ಇವಾಗ ನಮ್ಮದು ಲೋಡ್ ರೆಡಿಯಾಗಿದೆ, ಫೇಸು ಲೋಡ್ ಕೊಟ್ಟಿದ್ದೀವಿ. ಸೊ ಇದಕ್ಕೆ ನಾವು ಕೆಳಗಡೆ ಲೋಡ್ ಕೊಡಬೇಕು. ಹಾಗೆ ಈ ಪಾಯಿಂಟು ನಾವು ಅರ್ಥಿಂಗು, ಇದು ನಾವು ಅರ್ಥಿಂಗ್ ವೈರ್ನ ಇಲ್ಲಿನೇ ಕೊಡಬೇಕು, ಓಕೆನಾ. ಇವಾಗ ನೋಡಿ, ನಾನು ಈ ಥರ ಒಂದು ಪ್ಲಗ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ನಿಮ್ಗೆ ಪವರ್ ಸಪ್ಲೈ ಆನ್ ಮಾಡಿ ತೋರಿಸೋದಕ್ಕೋಸ್ಕರ ಇದನ್ನು ನಾವು ಫೇಸ್ ಅಂತ ಇವಾಗ ರೆಡ್ ಕಲರ್ ವೈರ್ ಏನಿದೆಯಲ್ಲ ಇದು ಫೇಸ್, ಓಕೆನಾ. ಇದನ್ನು ಲೋಡ್ ಅಂತ ಕನ್ಸಿಡರ್ ಮಾಡ್ತೀವಿ ನಾವು. ಇದು ಇನ್ಪುಟ್ ಸಪ್ಲೈ. ಸ್ವಿಚ್ನ ಕೆಳಗಡೆ ಲೋಡ್ನ ಕೊಡಬೇಕಾಗತ್ತೆ. ಇವಾಗ ನಮ್ಮದು ಫೇಸ್ ಕನೆಕ್ಷನ್ ರೆಡಿಯಾಗಿದೆ. ಸೊ ಇವಾಗ ಗ್ರೀನ್ ಕಲರ್ ವೈರ್ ಏನಿದೆಯಲ್ಲ ಇದನ್ನು ನಾನು ನ್ಯೂಟ್ರಲ್ ಅಂತ ಕನ್ಸಿಡರ್ ಮಾಡಿದ್ದೀನಿ. ಇವಾಗ ನೀವು ಯಾವುದೇ ಕಲರ್ ಯೂಸ್ ಮಾಡ್ಬೋದು, ಬಟ್ ಏನಂದರೆ ಸ್ಟ್ಯಾಂಡರ್ಡ್ ರೂಲ್ ಪ್ರಕಾರ ಬ್ಲ್ಯಾಕು ಇಲ್ಲ ಅಂದರೆ ಬ್ಲೂ ಆ ಥರ ಯೂಸ್ ಮಾಡ್ಬೋದು. ಸೊ ನನ್ನ ಹತ್ರ ಇರೋ ಐಟಮ್ಸಲ್ಲೇ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ನ್ಯೂಟ್ರಲ್ನ ನಮ್ಮ ರೈಟ್ ಸೈಡ್ಗೆ ಉಲ್ಟಾ ಇಟ್ಕೊಂಡಾಗ ರೈಟ್ ಸೈಡ್ಗೆ, ತಿರ್ಸಿಟ್ಟಾಗ ಲೆಫ್ಟ್ ಸೈಡ್ಗೆ ನ್ಯೂಟ್ರಲ್ ಬರಬೇಕು. ಡೈರೆಕ್ಟಾಗಿ ಸಾಕೆಟ್ಗೆ ಇನ್ನೊಂದು ಟರ್ಮಿನಲ್ಗೆ ಕೊಡೋಣ, ಓಕೆನಾ. ಈ ಟರ್ಮಿನಲ್ಗೆ ಅರ್ಥಿಂಗ್ ಕೊಡಬೇಕು. ಇದೇನಿದೆಯಲ್ಲ ಅರ್ಥಿಂಗ್ ಅಂತ ಕರಿತೀವಿ ನಾವು. ಸೊ ಇವಾಗ ನಾನು ಅರ್ಥಿಂಗ್ ಕೊಡ್ತಾ ಇಲ್ಲ, ಹಾಗೆ ನೀವು ಆ್ಯಕ್ಚುಲಿ ಇದು ಮಾನಿಟ್ರೇಟ್ರಿ ಕೊಡಲೇಬೇಕು. ನಿಮಗೆ ಕನೆಕ್ಷನ್ ತೋರಿಸೋದಕ್ಕೋಸ್ಕರ ನಾನು ಇವಾಗ ಅರ್ಥಿಂಗ್ನ ಸ್ಕಿಪ್ ಮಾಡಿ ಬರೀ ಫೇಸ್ ನ್ಯೂಟ್ರಲ್ ಮಾತ್ರ ಕೊಡ್ತಾ ಇದ್ದೀನಿ, ಓಕೆನಾ. ಇವಾಗ ನೋಡಿ ಫೇಸು ಬಂದಾಗಿದೆ. ಇವಾಗ ಕೆಳಗಡೆ ಲೋಡಲ್ಲಿ ಫೇಸ್ ಇದೆ, ಓಕೆನಾ. ಮೇಲ್ಗಡೆ ಇದರಲ್ಲಿ ಇಲ್ಲ. ಈ ಸ್ವಿಚ್ಚನ್ನ ಆನ್ ಮಾಡಿದಾಗ ಫೇಸು ಕನೆಕ್ಟ್ ಆಗುತ್ತೆ. ಸೊ ಅವಾಗ ಸಾಕೆಟ್ಗೆ ಫೇಸ್ ಬಂದಿದೆ. ಸ್ವಿಚ್ಚನ್ನ ಆಫ್ ಮಾಡ್ತಾಯಿದ್ದೀನಿ, ಪವರ್ ಸಪ್ಲೈ ಆಫ್ ಆಗಿದೆ, ಓಕೆನಾ. ಈ ರೀತಿಯಾಗಿ ನಿಮ್ಮದು ವರ್ಕ್ ಆಗುತ್ತೆ.
ನಿಮಗೆ ಈ ವಿಡಿಯೋ ಅರ್ಥ ಆಗಿದೆ ಅನ್ಕೋತೀನಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ಸರ್ಕ್ಯೂಟ್ ವೈರಿಂಗ್ ಸಿಂಪಲಾಗಿ ನಿಮ್ಗೆ ಹೇಳ್ಕೊಡ್ತೀನಿ.